ಸ್ವಾಮಿ.
ಹೌದು ದೇವಿ, ಅಖಿಲ ಕ್ಷೇತ್ರಗಳು ತಿರುಗೋದಕ್ಕಿಂತ, ಸಕಲ ತೀರ್ಥಗಳಲ್ಲಿ ಮುಳುಗೋದಕ್ಕಿಂತ ಹಸಿದವರಿಗೆ ಒಂದು ತುತ್ತು ಅನ್ನ ಇಟ್ಟಾಗಲೇ ನನಗೆ ಪರಮಾನಂದವಾಗುತ್ತದೆ.
ವಿಶೇಷವಾದ ದಿನ, ನಮ್ಮ ಮಗಂದು ಬರ್ತ್ಡೇ ಇವತ್ತು. ಬರುತ್ತೆ ಅವನು ಯಾವಾಗಲೂ ಹೇಳ್ತಾ ಇದ್ದ, ಇಲ್ಲಿ ಹೋಗೋಣ, ಇಲ್ಲೇ ಹೋಗೋಣ, ನಾವು ಈ ಸತಿ ಬರ್ತಡೇ ಇಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳಿ ಇದು ಮಾಡ್ದ. ಬಂದ್ವಿ. ಇವತ್ತು ಸುಮಾರು ಹೊತ್ತು ನಾವು ಕಾಲ ಕಳೆದ್ವಿ ಇಲ್ಲಿ. ಬಟ್ ಇಲ್ಲಿರೋದು ಇದು ಯೋಗೇಶ್ ಅವರಿಗೆ ತುಂಬ thanks ಹೇಳಬೇಕು. ಅವ್ರು ಅಷ್ಟು ಇದಾಗಿ ಚೆನ್ನಾಗಿ ನೋಡಿಕೊಂಡು ಅವ್ರ ಸರ್ವಿಸ್ ಎಲ್ಲ ಫುಲ್ ಫ್ಯಾಮ್ಲಿ ಕೊಡ್ತಾ ಇದ್ದಾರೆ ಅಂದರೆ ತುಂಬಾ ಒಂಥರ ಇದಾಗತ್ತೆ. ಅದನ್ನ ನೋಡ್ತಾ ಇದ್ರೇನೆ ತುಂಬ ಇದ ಇದು ವಿಶೇಷ ಅವ್ರ ಫ್ಯಾಮ್ಲಿಗೆ ಇದು. ಬಟ್ ಇದೇ ಥರ ಅವ್ರಿಗೆ ಎಲ್ಲ ನಡೆಸ್ಕೊಂಡು ಹೋಗಬೇಕು. ನಾವು ಎಲ್ಲರೂ ನಾವು ಇದು ಮಾಡ್ತೀವಿ.
Thank you.
ಅವ್ರಿಗೆ ಒಳ್ಳೇದಾಗುತ್ತೆ. ಇಲ್ಲ ಅವ್ರಿಗೆ ಇನ್ನೂ ಮುಂದೆ ಅವ್ರು ಇನ್ನೂ ಚೆನ್ನಾಗಿ ಮಾಡ್ಕೊಂಡು ಹೋದರೆ ನಮ್ಗೆ ತುಂಬ ಖುಷಿ ಆಗುತ್ತೆ.
ಆಶ್ರಮ ಹೇಗಿದೆ?
ಆಶ್ರಮ ಚೆನ್ನಾಗಿದೆ, ಬಟ್ ಜಾಗ ಚಿಕ್ಕದು. ಮುಂದಕ್ಕೆ ನಿಮಗೆ ಚೆನ್ನಾಗಾಗುತ್ತೆ. ನಿಮ್ದು ಇದಕ್ಕೋಸ್ಕರ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಾಗತ್ತೆ. ನಾನಂತೂ ಈಗಲೇ ಹೇಳ್ತೀನಿ, ಆಲ್ the best, ಚೆನ್ನಾಗಾಗಲಿ.
Thank you. ಈ ಕೆಲಸ ಈಸಿನಾ?
ಕಷ್ಟ ಇದೆ ನಮಗೆ. ಮನೆಯಲ್ಲೇ ಒಬ್ಬೊಬ್ರು ಮಕ್ಳು ಇಬ್ಬಿಬ್ರು ಮಕ್ಳು ಇರೋದೇ ನಮಗೆ ಘಾಸಿ ಆಗತ್ತೆ. ಇವ್ರು ಇಷ್ಟು ಜನ ಮಾಡ್ತಾ ಇದ್ದಾರೆ ಅಂದ್ರೆ ಖಂಡಿತ ಅವ್ರಿಗೆ ಇರೋ, ಎಸ್ಪೆಷಲಿ ಅವ್ರ ವೈಫ್ನ ಕರೀರಿ. ನಾನಂತೂ ಇವ್ರಿಗೆ ಮಾತ್ರ ತುಂಬಾ thanks ಹೇಳ್ತೀನಿ. ಮಂಜುಳಾ ಅವ್ರಿಗೆ ತುಂಬಾ ಸಪೋರ್ಟ್ ಕೊಡ್ತಾ ಇದ್ದೀರಾ. ಸೊ ಇನ್ನೂ ಚೆನ್ನಾಗಿ ಇದು ಮಾಡಬೇಕು. All the best.
ಅಜ್ಜಿ, ಹೇಗಿತ್ತು ಆಶ್ರಮ, ಏನ್ ಅನ್ನಿಸ್ತು?
ಆಶ್ರಮ ತುಂಬ ಚೆನ್ನಾಗಿದೆಯಪ್ಪ, ನಡ್ಸ್ಕೊಂಡು ಹೋಗ್ತಾ ಇದೆಯಾ, ತುಂಬ ಖುಷಿ ಆಯಿತು.
ಹಾ ಹಾ
ಅವತ್ತು ಬಂದಿದ್ದೆ, ಅವತ್ತು ಹಿಂಗೆ ಇತ್ತು.
ಹಾ
ಆದರೂ ನೀನು ನಿಮ್ಮ ಹೆಂಡ್ತಿ ನೀವೆಲ್ಲ ಶ್ರಮಪಟ್ಟು ನಡ್ಸ್ಕೊಂಡು ಹೋಗ್ತಾ ಇದ್ದೀರಲ್ಲ, ತುಂಬ ಖುಷಿ ಆಯಿತು.
ಹಾ
ಒಬ್ಬೊಬ್ಬರು ನೋಡೋದೇ ಕಷ್ಟ, ಆದರೂ ನಿನ್ನ ಹೆಂಡ್ತಿ ದೇವತೆ ಥರ ನಿನ್ನ ಹಿಂದೆ ಮುಂದೆ ಇದ್ದಾರಲ್ಲ, ಅಷ್ಟಕ್ಕೆ ಇದು ಮಾಡ್ಕೊ.
ಹಾ ಈಗ ಒಂದಷ್ಟು ಜನ ಆಶ್ರಮ ಮಾಡಿದ್ರೆ ದುಡ್ಡು ಬರುತ್ತೆ ಅಂತಾರೆ.
ಹಾಂ, ದುಡ್ಡುಗೋಸ್ಕರ ಮಾಡೋ ಕೆಲಸ ಅಲ್ಲ ಇದು.
ಹಾ, ಅದು ಬೇಕಾಗಿರೋದು ಮಾತು.
ಇದು ದುಡ್ಡುಗೋಸ್ಕರ ಮಾಡೋದಲ್ಲ. ಅಪ್ಪ ಅಮ್ಮನ ಪ್ರೀತಿ ಯಾರು ಇರ್ತಾರೋ ಅವ್ರು ನೋಡಿ ಅವ್ರನ್ನೆಲ್ಲ ಒಂದೊಂದು ಅನ್ನ ಕೊಡ್ತಿಲ್ಲ, ಅದು ದೇವ್ರು ಅಲ್ಲೇ.
Thanks ಅಮ್ಮ, thanks.
ಹಾಂ, ತುಂಬ ಚೆನ್ನಾಗಿದೆ ಕಣಪ್ಪ.
ಆಶ್ರಮ ಹೇಗಿದೆ ಒಳಗಡೆ ಎಲ್ಲ?
ಆದರೂ ಏನು ಮಾಡೋಕ್ಕಾಗುತ್ತೆ, ಜನ ಜಾಸ್ತಿ, ಜನ ಜಾಸ್ತಿ.
ಜನ ಜಾಸ್ತಿ. ದೊಡ್ಡದಾಗ್ಬೇಕಾ ಚಿಕ್ಕದಾಗ್ಬೇಕಾ?
ದೊಡ್ಡದಾಗಬೇಕಿನ್ನ, ಇನ್ನೂ ಆಗಬೇಕು, ಇನ್ನೂ ಒಂದಷ್ಟು ಜನದ ಸಹಕಾರ ನೀನು ಇರೋವರೆಗೂ ನಡೆಸ್ಕೊಂಡು ಹೋಗ್ತಾ ಇರು.
ದೊಡ್ಡದಾಗ್ಬೇಕಿನ್ನ. Thank thank you thank you ಅಮ್ಮ, ಒಳ್ಳೇದಾಗ್ಲಿ, ಧನ್ಯವಾದಗಳು.
ಎಲ್ಲರ ಬೆಂಬಲ ಇರಲಿ. ಹಾಂ, ಸರಿಯಪ್ಪ, ಒಳ್ಳೇದಾಗ್ಲಪ್ಪ ನಿಮಗೂ.
ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಕಾರಣ ಏನಂದ್ರೆ ಅಣ್ಣವ್ರ ಹುಟ್ಟುಹಬ್ಬ. ಸೊ ಬನ್ನಿ ಅಣ್ಣ ಇಲ್ಲಿ. ನಮ್ಮ ಹೆಸರು
ಹ್ಞೂ,
Bharat.
Bharat ಅಣ್ಣ ಅವ್ರದ್ದು ಜನ್ಮದಿನ.
ನಮ್ಮ ಹಾಂ ಮೊಮ್ಮಗನ ಬರ್ತಡೇ.
ಹಾಗಾಗಿ ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿರ್ತಕ್ಕಂಥ ಎಲ್ರಿಗೂ ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದ್ರು.
ಹ್ಞೂ.
ಅವರೆಲ್ಲ ಸ್ನೇಹಿತರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ. ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಒಳ್ಳೇದಾಗ್ಲಿ ಸರ್.
ಅಶ್ವತ್ಥ ಅಶ್ವತ್ಥ ಇಲ್ಲ.
ಅಯ್ಯೋ ಬೇಡ.
ಚಾಕ್ಲೇಟ್ ಜಾಸ್ತಿ ತಿಂತೀಯಾ?